ಭಾರಿ ಮಳೆಯಿಂದಾಗಿ ತುಂಗಭದ್ರಾ ನದಿಗೆ ಹೆಚ್ಚಿದಂತಹ ನೀರಿನ ಮಟ್ಟ. ಉಕ್ಕಡಗಾತ್ರಿ ಪುಣ್ಯಕ್ಷೇತ್ರದ ಪಾದಗಟ್ಟೆ ಜಲಾವೃತವಾಗಿದೆ. ಭಾರಿ ಮಳೆ ಆಗ್ತಿರೋದ್ರಿಂದ ತುಂಗಭದ್ರಾ ತುಂಬಿ ಹರಿತಾ ಇದೆ. ಉಕ್ಕಡಗಾತ್ರಿಯ ಪುಣ್ಯಕ್ಷೇತ್ರದ ಪಾದಗಟ್ಟೆ ಈಗ ಜಲಾವೃತವಾಗಿದೆ ಅಂತ ಮಾಹಿತಿ ಲಭ್ಯವಾಗ್ತಿರೋದು. Davangere ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿ ಉಕ್ಕಡಗಾತ್ರಿಯ ಸ್ನಾನಘಟ್ಟ ಹಾಗೇನೆ ಅಂಗಡಿಗಳು ಮುಳುಗಡೆ ಆಗಿದೆ. Davangere ಜಿಲ್ಲೆ ನ್ಯಾಮತಿ, ಹೊನ್ನಾಳಿ ಹಾಗೂ ಹರಿಹರ ತಾಲೂಕಿನ ನದಿ ಪಾತ್ರದ ಜನರಿಗೆ ನೆರೆಯ ಭೀತಿ. ಹೇಳಿ ಕೇಳಿ ವೀಕೆಂಡ್ ಇದು, ಶನಿವಾರ ಭಾನುವಾರ ಆಗಿರುವಂತಹ ಕಾರಣ ಈ ಭಾಗಕ್ಕೆ ಪ್ರವಾಸಿಗರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಇರ್ತಾರೆ, ರಜೆ ಇರುವಂತಹ ಕಾರಣ. ಆದರೆ ಸದ್ಯದ ಪರಿಸ್ಥಿತಿ ನಾವು ನೋಡಿದ್ರೆ ಉಕ್ಕಡಗಾತ್ರಿ ಪುಣ್ಯಕ್ಷೇತ್ರ ಜಲಾವೃತವಾಗಿದೆ. ಸೊ ಬೇರೆ ಬೇರೆ ಕಡೆ ರಸ್ತೆಗಳು ಕೂಡ ಬ್ಲಾಕ್ ಆಗುವಂಥ ಅಪಾಯ ಇದೆ. ಸೊ Davangere ಜಿಲ್ಲೆಯ ಹರಿಹರ ತಾಲೂಕಿನ ಉಕ್ಕಡಗಾತ್ರಿಯಲ್ಲಿ ತುಂಗಭದ್ರಾ ಹೆಚ್ಚಾಗಿ ಹರಿತಿರೋದ್ರಿಂದ, ಜೊತೆಗೆ ಈ ಡ್ಯಾಮಿಂದ ನೀರು ಹೆಚ್ಚಾಗಿ ರಿಲೀಸ್ ಮಾಡ್ತಾ ಇರೋದ್ರಿಂದ ನೀರಿನ ಮಟ್ಟ ಹೆಚ್ಚಾಗಿದೆ. ಪ್ರವಾಸಿಗರು ಕೂಡ ನೋಡ್ತಾ ಇದ್ದೀರಿ ನೀವು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳಿ. ಸೊ ಬಂದವರು ಅಲ್ಲಿ ಸಿಲುಕುವಂಥ ಸಾಧ್ಯತೆ ಇದೆ. ಹಾಗೆಯೇ ದಾವಣಗೆರೆಯಲ್ಲಿ ಮೂವತ್ತು ಕೆರೆಗೆ ತುಂಗಭದ್ರಾ ನದಿ, ಈಗ ಮೂವತ್ತು ಕೆರೆಗಳು ತುಂಗಭದ್ರಾ ನದಿ ನೀರು ಪಾಲಾಗಿದೆ ಸದ್ಯಕ್ಕೆ. ಜಗಳೂರು ತಾಲೂಕಿನ ದಶಕದ ಕನಸು, ಅಂದ್ರೆ ನೀರು ಅಲ್ಲಿಗೆ ಬರ್ತಾ ಇತ್ತು, ನೀರಿನ ಸಮಸ್ಯೆ ಇತ್ತು ಇಲ್ಲಿ. ಜಗಳೂರು ತಾಲೂಕಿನ ಐದು ದಶಕದ ಕನಸು ನನಸಾಗಿದೆ. ಬರದ ನಾಡಿಗೆ ತುಂಗಭದ್ರೆ ಅಲ್ಲಿ ಬರ್ತಿರುವಂಥದ್ದನ್ನ ಕಣ್ ತುಂಬಿಕೊಳ್ತಿದ್ದಾರೆ ಜನ. ಜಗಳೂರಿನ ಐವತ್ತೇಳು ಕೆರೆಗೆ ನೀರು ತುಂಬಿಸುವಂತಹ ಯೋಜನೆ ಪ್ರಾಯೋಗಿಕವಾಗಿ ಮೊದಲ ಮೂವತ್ತು ಕೆರೆ ಕೆರೆಗಳಿಗೆ ಈಗ ತುಂಗಭದ್ರಾ ನದಿಯ ನೀರು ಬಂದಿದೆ. ಅಂದರೆ ಸಂಪೂರ್ಣವಾಗಿ ಭಣಗುಡ್ತಿದ್ದಂಥ ಕೆರೆಗಳೀಗ ತುಂಬ್ತಾ ಇರೋದ್ರಿಂದ ಜನ ಕೂಡ ಖುಷಿಯಾಗಿದ್ದಾರೆ. ಸೊ ದಾವಣಗೆರೆಯಲ್ಲಿ ಮೂವತ್ತು ಕೆರೆಗೆ ತುಂಗಭದ್ರೆ ತುಂಗಭದ್ರಾ ನದಿ ನೀರನ್ನ ಕಳಿಸಲಾಗಿದೆ ಈಗ. ಅಂದರೆ ಐದು ದಶಕದ ಕನಸಿದು. ಐವತ್ತೇಳು ಕೆರೆಗೆ ನೀರು ತುಂಬಿಸುವಂಥ ಯೋಜನೆ ಪ್ರಾಯೋಗಿಕವಾಗಿ ಈಗ ಮೂವತ್ತು ಕೆರೆಗಳಿಗೆ ನೀರು ಬಂದಿದೆ. ಸೊ ಇನ್ನು ಬೆಳಗಾವಿಯಲ್ಲಿ ಕೂಡ ಪಶ್ಚಿಮ ಘಟ್ಟ ಕಣ್ತುಂಬಿ ಹರಿತಾ ಇರುವಂತಹ ನೀರು. ಸೊ ಹಾಗೇನೆ ಮಲಪ್ರಭಾ ನದಿ ಅಬ್ಬರಕ್ಕೆ ಸಂಪೂರ್ಣವಾಗಿ ಮಾರುತಿ ದೇವಸ್ಥಾನ ಮುಳುಗಡೆ ಆಗಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬಾನಟ್ಟಿ ಮಾರುತಿ ಮಂದಿರ ಮೊನ್ನೆಯಷ್ಟೇ ದೇವಸ್ಥಾನ ಮುಳುಗಡೆಗೆ ಮೂರು ಅಡಿ ಮಾತ್ರ ಬಾಕಿ ಇತ್ತು ನೀರು. ಇದೀಗ ಮಳೆ ಪ್ರಮಾಣ ಜಾಸ್ತಿ ಆಗಿರುವಂತಹ ಹಿನ್ನೆಲೆ ಸಂಪೂರ್ಣವಾಗಿ ದೇವಸ್ಥಾನ ಮುಳುಗಿದೆ. ಸೊ ದೇವಸ್ಥಾನದ ಕಳಸ ಮಾತ್ರ ಗೋಚರವಾಗ್ತಾ ಇದ್ದು, ಬೆಳಗಾವಿಗೆ ಪ್ರವಾಹದ ಮುನ್ಸೂಚನೆ ಕೊಟ್ಟಿರುವಂಥದ್ದು ಮಾರುತಿ ಅಂತ. ಮಾರುತಿ ಮಂದಿರ ಪೂರ್ತಿ ಮುಳುಗಿದ್ರೆ ಪ್ರವಾಹ ಬರುತ್ತೆ ಅಂತ ಭಕ್ತರು ಅಲ್ಲಿ ಮಾತನಾಡ್ಕೊಳ್ತಾರೆ. ಇನ್ನು ತುಂಗಭದ್ರಾ ನದಿ ಪಾತ್ರದಲ್ಲಿ ಸಾಲು ಸಾಲಾಗಿ ಒಂದಷ್ಟು ನೀರು ರಿಲೀಸ್ ಮಾಡುವಂಥದ್ದು ಆಗ್ತಾ ಇದೆ. ಗದಗ ಜಿಲ್ಲೆ ಮುಂಡರಗಿನ ಶಿಂಗಟಾಲೂರು ಬ್ಯಾರೇಜ್ ಈಗ ಭರ್ತಿಯಾಗಿರುವಂತಹ ಕಾರಣ ಬ್ಯಾರೇಜ್ನಿಂದ ಅಪಾರ ನೀರನ್ನು ರಿಲೀಸ್ ಮಾಡಲಾಗ್ತಾ ಇದೆ. ತುಂಗಭದ್ರಾ ಬ್ಯಾರೇಜ್ನಲ್ಲಿ ಒಂದು ಪಾಯಿಂಟ್ ಒಂಬತ್ತು ನಾಲ್ಕು ಟಿ ಎಂ ಸಿ ನೀರು ಸಂಗ್ರಹ ಆಗುತ್ತೆ. ಬ್ಯಾರೇಜ್ನ ಇಪ್ಪತ್ನಾಲ್ಕು ಗೇಟ್ಗಳ ಪೈಕಿ ಹತ್ತು ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಸುಮಾರು ನಲವತ್ತೈದು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಆಗ್ತಿದೆ. ನದಿ ಪಾತ್ರದ ಕೊರ್ಲಹಳ್ಳಿ, ಹೆಸರೂರ ಸೇರಿ ಹಲವು ಗ್ರಾಮಗಳಿಗೆ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನದಿ ಪಾತ್ರಕ್ಕೆ ಹೋಗದಂತೆ ಸೂಚನೆ ನೀಡಲಾಗಿದೆ. ಸೊ ಮಲೆನಾಡು ಭಾಗದಲ್ಲಿ ಕೂಡ ಮಳೆ ಧಾರಾಕಾರವಾಗಿ ಈಗ ಸುರಿತಾ ಇರೋದ್ರಿಂದ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯ ಭದ್ರಾ ಡ್ಯಾಮ್ ನಿನ್ನೆ ಒಂದೇ ದಿನ ಎರಡು ಪಾಯಿಂಟ್ ಆರು ಅಡಿ ನೀರು ಡ್ಯಾಮ್ಗೆ ನೀರು ಹರಿದು ಬಂದಿದೆ. ನೂರ ಎಂಬತ್ತಾರು ಅಡಿ ಸಾಮರ್ಥ್ಯದ ಭದ್ರಾ ಡ್ಯಾಮ್ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಡ್ಯಾಮ್ಗೆ ಹದಿನಾರು ಸಾವಿರದ ಹದಿನಾರು ಪಾಯಿಂಟ್ ನೂರು ಒಂದು ಏಳು ಒಂದು ಕ್ಯೂಸೆಕ್ ನೀರು ಬಂದಿದೆ. ಸೊ ಜಲಾಶಯದ ಭರ್ತಿಗೆ ಇನ್ನೂ ಐವತ್ತಾರು ಪಾಯಿಂಟ್ ನಾಲ್ಕು ಅಡಿಯಷ್ಟು ನೀರಿನ ಅಗತ್ಯ ಇದೆ. ಮುಂಡರಗಿ ತಾಲೂಕಿನ ಒಂದು ಕಡೆ ಶಿಂಗಟಾಲೂರು ಬ್ಯಾರೇಜ್ ಭರ್ತಿಯಾಗಿದೆ, ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀವಿ ತುಂಗಭದ್ರಾ ನದಿ ಪಾತ್ರದಲ್ಲಿ ಸಾಕಷ್ಟು ಮಳೆ ಆಗ್ತಿರುವಂಥ ಕಾರಣ ನಾವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಒಂದು ಕಡೆ ಜಲಪಾತಗಳು, ಬೇರೆ ಬೇರೆ ಹಳ್ಳಕೊಳ್ಳಗಳು ಕೂಡ ತುಂಬ ಹರಿತಿರುವಂಥದ್ದು. ಆದರೆ ಇನ್ನೊಂದು ಕಡೆ ಈ ನದಿ ಪಾತ್ರದ ಜನ ಏನಿದ್ದಾರೆ ಅವರಿಗೆ ಆತಂಕ ಇದೆ ಸಹಜವಾಗಿ. ಸೊ ನಾವೀಗ ನೋಡ್ತಾ ಇರುವಂಥದ್ದು ಮಲೆನಾಡು ಭಾಗದಲ್ಲಿ ನೀರು ಹರಿತಿರುವಂಥದ್ದನ್ನು ಈಗ ಡ್ಯಾಮ್ನಿಂದ ನೀರನ್ನು ರಿಲೀಸ್ ಮಾಡ್ತಿದೆ. ಯಾಕಂದರೆ ಒಳಹರಿವು ಹೆಚ್ಚಾಗಿರುವಂಥ ಕಾರಣ ಈಗ ನೀರು ರಿಲೀಸ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ನೀವೀಗ ನೋಡ್ತಿರೋ ಹಾಗೆ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭದ್ರಾ ಡ್ಯಾಮ್ಗೆ ಬಂದಿರುವಂಥ ನೀರು ಜಲಾಶಯ ಭರ್ತಿಗೆ ಇನ್ನು ಕೇವಲ ಐವತ್ತಾರು ಪಾಯಿಂಟ್ ನಾಲ್ಕು ಅಡಿಯಷ್ಟು ಮಾತ್ರ ಬಾಕಿ ಇದೆ ಭರ್ತಿ ಆಗುತ್ತೆ.